ನಾನು ಕುಮಾರಣ್ಣನ್ ಕೇಳ್ತಾ ಇದ್ದೀನಿ, ನೀ ನನ್ನ ಬಗ್ಗೆ ಏನ್ ಬೇಕಾದ್ರೂ ಟೀಕೆ ಮಾಡು, ನಿಮ್ಮಪ್ಪ ಏನ್ ಬೇಕಾದ್ರೂ ಮಾತಾಡ್ಲಿ, ಇಂಥದ್ದು ಒಂದು ಕಾರ್ಯಕ್ರಮ ಹೇಳಯ್ಯ ನೀನು ಕುಮಾರಸ್ವಾಮಿ. ಐದು ವರ್ಷ ನಿಮ್ಮ ಕುಟುಂಬದಲ್ಲಿ ಅಧಿಕಾರ ಇತ್ತಲ್ಲ, ಒಬ್ಬ ಬಡವನ್ಗೆ ಇಂದಿರಾ ಗಾಂಧಿ ಕೊಟ್ಟಂಗೆ ಐವತ್ತು ರೂಪಾಯಿ ಪೆನ್ಷನ್ ಏನಾರು ಕೊಟ್ಟಿದ್ಯೇನ್ರಿ? ಓಲೆ ಕೊರೋನಾದಲ್ಲಿ ಸಾಯ್ತಾ ಇದ್ರಲ್ಲ, ಕೊರೋನಾಲಿ ಡಿ ಕೆ ಸುರೇಶ್ ಮನೆ ಮನೆಗೆ ಬಂದು ತರಕಾರಿ ಔಷಧಿ ಹಂಚ್ತಾ, ಹಂಗೆ ನೀ ಏನಾರು ಒಬ್ರಿಗೆ ಏನಾರು ಕೊಟ್ಟೇನಪ್ಪ? ಬನ್ನಿರ್ರಿ, ಹೇಳ್ರಿ ಯಾರು ಏನ್ರಿ ಕೊರೋನಲ್ಲಿ? ನೀನು ಯಾಕೆ ಬಂದು ಕೇಳ್ತಾ ಇದೀಯ ಇಲ್ಲಿ ಓಟು? ಏನಂತ ಕೇಳ್ತಾ ಇದೀಯ? ಏಂತಕ್ಕೆ ಅಂತ ಬಂದು ಕೇಳ್ತಾ ಇದೀಯ? ಯಾವುದು ಕೂಡ ಆಗ್ಲಿಲ್ಲ. ಒಂದು ಸಣ್ಣ ಕಾರ್ಯಕ್ರಮ. ಇನ್ನೇಂತಕ್ ಬೇಕು ನಿನ್ಗೆ ಎಮ್ ಎಲ್ ಎಗಿರಿ? ಏಂತಕ್ ಬೇಕು ನಿನ್ಗೆ ಅಧಿಕಾರ? ಈಗೇನೋ ಫ್ಯಾಕ್ಟ್ರಿ ಮಾಡ್ಬಿಟ್ಟಂತೆ. ಫ್ಯಾಕ್ಟ್ರಿನ ಯಾವ ಫ್ಯಾಕ್ಟ್ರಿ ಮಾಡೋದು? ಕೊಡು ಅಣ್ಣ, ಕೇತ್ಕಾನಲ್ಲಿರೋ ಜಮೀನು, ಬಿಡದಿಲಿರೋ ಜಮೀನು ಬರ್ಕೊಡು, ಐದೇ ನಿಮಿಷಕ್ಕೆ ಡಬಲ್ ಕೊಡ್ತೀನಿ ರೇಟ್ನ, ಡಬಲ್ ರೇಟ್ ಡಬಲ್ ರೇಟ್ ಕೊಡ್ತೀನಿ, ಅಲ್ಲೇ ಫ್ಯಾಕ್ಟ್ರಿ ಮಾಡ್ಕೊಳ್ಳುವಂತೆ. ಆ ಏನ್ ಬಡವ, ಏನು ನಮ್ಮ ಸ್ಕೂಲು ಏ ಮತ್ತೆ ಎಷ್ಟು ಸ್ಕೂಲ್ಗೋಸ್ಕರ ಎಷ್ಟು ದೊಡ್ಡಾಲಳ್ಳಿ ಕೆಂಪೇಗೌಡನ ಮಕ್ಕಳು ಬರ್ಕೊಟ್ಟವ್ರೆ ಗೊತ್ತಿದೆಯಾ? ಆ ಮಕ್ಕಳು ಬಿಡ ಸ್ಕೂಲ್ಗೋಸ್ಕರ ಇಪ್ಪತ್ತೈದು ಎಕರೆ ಜಮೀನು ಬರ್ಕೊಟ್ಟಿದ್ದೀವಿ ಬಡವ್ರಿಗೋಸ್ಕರ, ಇಪ್ಪತ್ತೈದು ಎಕರೆ ಒಬ್ರು ಕೊಟ್ಟಿಲ್ವಲ್ರಿ. ಯೋಗೇಶು ಸುಮಾರು ಒಂದು ನಾನು ನೋಡ್ಕೊಂಡು ಬಂದೆ, ಒಂದು ಇಪ್ಪತ್ತು ದೇವಸ್ಥಾನ ಕಟ್ಸೋರು ಇಲ್ಲಿ. ಮಹದೇಶ್ವರನ ದೇವಸ್ಥಾನ, ಅಲ್ಲಿ ಹೋದೆ ನಮ್ಮ ಕೊಡಂಬಳ್ಳಿ ಪಕ್ಕದಲ್ಲಿ ಹುಣಸಹಳ್ಳಿಲಿ ಬಿಸ್ಲಮ್ಮನ ದೇವಸ್ಥಾನ, ನಾಲ್ಕು ಕೋಟಿ ಐದು ಕೋಟಿ ಖರ್ಚು ಮಾಡಿ ದೇವಸ್ಥಾನ. ಅಂಥದ್ದು ಒಂದು ದೇವಸ್ಥಾನ ಕಟ್ಟಕ್ಕಾಗ್ಲಿಲ್ವಲ್ಲ ನಿನ್ನ ಕೈಲಿ ಬಡವ್ರಿಗೋಸ್ಕರ? ಈ ರಾಜ್ಯದ ಮುಖ್ಯಮಂತ್ರಿ ಆಗಿತ್ಕೊಂಡು ಆ ಇಷ್ಟು ಸಹಾಯ ಮಾಡವ್ರೆ. ರಾಮನಗರ ಹೆಂಗಿದೆ? ರಾಮನಗರ ಕೊಚ್ಚೋಯ್ತು ಮೊನ್ನೆ ಹೋದ್ ಸತಿ. ಯಾಕೆ ಸೋಲ್ಸಿದ್ರು ಇವ್ನ ನಿಖಿಲ್ನ? ನಿಮ್ ಧರ್ಮಪತ್ರಿ ಎಮ್ ಎಲ್ ಎ, ನಿಮ್ ತಂದೆ ಎಮ್ ಎಲ್ ಎ, ನಿಮ್ ತಂದೆ ಎಂ ಪಿ, ನೀನ್ ಎಂ ಪಿ, ನೀನ್ ಮುಖ್ಯಮಂತ್ರಿ. ಯಾಕೆ ಇಕ್ಬಾಲ್ ಹುಸೇನ್ನ ಗೆಲ್ಸಿದ್ರು? ನಿನ್ ಮಗನ ಯಾಕೆ ಸೋಲ್ಸಿದ್ರು? ನೀನು ರಾಮನಗರಕ್ಕೆ ಏನು ಮಾಡ್ಲಿಲ್ಲ, ಬರೀ ಓಟ್ ತೆಗೆದುಕೊಂಡೆ ಬುದ್ಧಿ ಕಲ್ಸ್ಬೇಕು ಅಂತ ಸೋಲ್ಸಿ ಇವತ್ತು ಕಳ್ಸ್ಕೊಟ್ಟಿದ್ದಾರೆ. ಇಲ್ಲೇನ್ ಸೋಲಿಲ್ಲ, ಏನಿದ್ರು ಸೋತಿರೋದು ರಾಮನಗರದಲ್ಲಿ, ಸೋತಿರೋದು ಮಂಡ್ಯದಲ್ಲಿ. ಆದ್ರಿಂದ ಯೋಗೇಶ್ ಮಾಡ್ಕೊಂಡು ತಪ್ಪಿಗೆ ಇವತ್ತು ಈ ನೀ ಗೆದ್ದಿದ್ಯೆ. ಇವತ್ತು ಈ ತಾಲೂಕನ್ನ ಈ ತಾಲೂಕನ್ನ ಈಗಾಗಲೇ ಕೆಲವರೆಲ್ಲ ಮಾತಾಡಿದ್ರಲ್ಲ, ವಿದ್ಯಾವಂತರಿದ್ದಾರೆ ಚನ್ನಪಟ್ಟಣದಲ್ಲಿ. ನನಗೂ ಆಸೆ ಇತ್ತು ಇಲ್ಲಿ ಬಂದೆ ಎಮ್ ಎಲ್ ಎ ನಿಂತ್ಕೋಬೇಕು ಅಂತ. ಯೋಗೇಶ್ ಇಲ್ಲ ಅಂದ್ರೆ ನಾನೇ ನಿಂತ್ಕೊಬಿಡ್ತಿದ್ದೆ, ತೀರ್ಮಾನ ಮಾಡ್ಬಿಟ್ಟಿದ್ದೆ. ಕೊನೆಗೆ ಯೋಗೇಶ್ ಬಂದ್ರು, ಇಲ್ಲ ನಾನೇ ನಿಂತ್ಕೋತೀನಿ, ಆಗೋಯ್ತು ತಪ್ಪಾಗೋಯ್ತು ಅಂತೇಳಿ ನನಗೆ ಸುರೇಶ್ ಇಬ್ರಿಗೂ ಬಂದು ಭೇಟಿ ಮಾಡಿದ್ರು ಬೆಳಗ್ಗೆ. ಅಲ್ಲೇ ಮುಖ್ಯಮಂತ್ರಿಗಳಿಗೆ ಖರ್ಗೆ ಸಾಹೇಬ್ರಿಗೆ ಮಾತಾಡಿ ಒಪ್ಕೊಂಡು, ನಮ್ಮ ಕಾರ್ಯಕರ್ತರು ಯಾರ ಹತ್ರನೂ ನಾವು ಮಾತಾಡೋಕ್ಕಾಗ್ಲಿಲ್ಲ, ಟೈಮೇ ಸಿಕ್ಲಿಲ್ಲ. ಮಾತಾಡಿ ಸೇರಿಸ್ಕೊಂಡು ಬಿ ಫಾರ್ಮ್ ಕೊಟ್ಟು ನಿಮ್ಮ ಮುಂದೆ ನಿಲ್ಲಿಸಿದ್ದೀವಿ. ಈ ತಾಲೂಕಿನಲ್ಲಿ ಬದಲಾವಣೆ ಆಗ್ಬೇಕು. ಎಲೆಕ್ಷನ್ ಖಾಲಿ ಆದ ಮಾರಣೆಯಿಂದ ಬಂದೆ, ಐನೂರು ಕೋಟಿ ತೆಗೆದುಕೊಂಡು ಬಂದಿದ್ದೇನೆ. ಅಲ್ಲ ಪಂಚ ಪಂಚಾಯತಿಲೂ ಕೆಲಸ ನಡೀತಾ ಇದೆ.
ಸುಮಾರು ಮುನ್ನೂರು ಎಕರೆ ಸೈಟ್ಗೋಸ್ಕರ ಹುಡುಕಿ ಆಲೆ ಕೆಲಸ ನಡೀತಾ ಇದೆ. ನಮ್ಮ ಇಲ್ಲೇ ಇದ್ದಾರೆ ನಮ್ಮ ಜಮೀರ್ ಅಹಮದ್, ಐದು ಸಾವಿರ ಮನೆ ಕೊಟ್ಟಿದ್ದಾರೆ, ಐದು ಸಾವಿರ ಮನೆ ಕೊಟ್ಟಿದ್ದಾರೆ. ಇಂಥದ್ದು ಒಂದು ಕುಮಾರಸ್ವಾಮಿ ಕೈಯಲ್ಲಿ ಮಾಡಕ್ ಆಗ್ತಿರ್ಲಿಲ್ವಾ? ಅಲ್ಲ ರೀ, ರಾಷ್ಟ್ರಧ್ವಜ ಆರ್ಸಕ್ ಬರ್ಲಿಲ್ವಲ್ಲಪ್ಪ ನೀನು? ಸ್ವಾತಂತ್ರ್ಯ ದಿನಾಚರಣೆಗೆ ರಾಷ್ಟ್ರಧ್ವಜ ಆರ್ಸಕ್ ಬರ್ಲಿಲ್ಲ, ಕನ್ನಡದ ಬಾವುಟ ಆರ್ಸಕ್ ಬರ್ಲಿಲ್ಲ, ಇನ್ಯಾಕ್ರಿ ನಿನ್ಗೆ ಅಧಿಕಾರ? ಏಂತಕ್ಕೆ ಅಧಿಕಾರ? ಎಷ್ಟ್ ಸುಳ್ಳು ಹೇಳ್ತಾ ಇದ್ಯಾ, ಎಷ್ಟ್ ಸುಳ್ಳು ಹೇಳ್ತಾ ಇದ್ಯಾ? ಏನ್ ಗೌಡ್ರು ಅಬ್ಬಾ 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 ಅಬ್ಬಾ, ಕಣ್ಣೀರ್ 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 ಕಣ್ಣೀರು. ನಾವು ಕಣ್ಣೀರಿಗೆಲ್ಲ ಎದುರೋ ಮಕ್ಕಳಂತೂ ಅಲ್ಲ. ಕಣ್ಣೀರ್ ಏನ್ ಲೂಟಿ ಮಾಡ್ಬಿಟ್ಟಿದ್ದೇವೆ, ಏನ್ ಲೂಟಿ? ನಾನ್ ಲೂಟಿ ಮಾಡಿದ್ದೀನೇನ್ರಿ? ಸಾತ್ತೂರ್ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಎಲೆಕ್ಷನ್ ಗೆದ್ದಿದ್ನಲ್ಲ, ಆ ನಾಲ್ಕು ಬಾರಿ ಗೆದ್ದಿದ್ನಲ್ಲ, ಲೂಟಿ ಮಾಡಿದ್ದೀನೇನ್ರಿ ನೀವು ಸಾತ್ತೂರ್ ಕ್ಷೇತ್ರದ ಜನತೆ? ಏನ್ ಬಂಡೆ ಎಲ್ಲ ಹೊಡೆದಾಕ್ಬಿಟ್ಟಂತೆ. ಬಂಡೆನ ಯಾವ ಬಂಡೆ ಹೊಡೆದಾಕ್ದೆ? ಕಲ್ಲು ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸಿದ್ರೆ ಸಂಸ್ಕೃತಿ. ಜನ ಈ ಡಿ ಕೆ ಶಿವಕುಮಾರ್ನ ಎಂಟನೇ ಬಾರಿಗೆ ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಅಂತರದಿಂದ ಗೆಲ್ಸಿದ್ರು. ನೀನ್ ಕ್ಯಾಂಡಿಡೇಟ್ಗೆ ಡಿಪಾಸಿಟ್ ತೆಗೆದ್ರು, ನೀನ್ ಕೈಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡೋಕ್ಕಾಗ್ಲಿಲ್ವಲ್ಲ ಯಾ ಮುಖ್ಯಮಂತ್ರಿ ಆಗಿತ್ಕೊಂಡು. ಇನ್ನ ಮೂರು ವರ್ಷ ಆಗಿದೆ ನಮ್ಮ ಸರ್ಕಾರ. ಮೂರು ವರ್ಷ ಆದ್ಮೇಲೆ ಮತ್ತೆ ಈ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ಬೇಕು, ತಲೆಯಲ್ಲಿ ಇಟ್ಕೊಳ್ಬೇಕು. ಆದ್ರಿಂದ ತಮ್ಮ ನಾನು ಹೇಳೋದಿಷ್ಟೇ, ತಮ್ಮ ಸೇವೆಗೆ ನಾವು ಬದ್ಧವಾಗಿದ್ದೇವೆ. ಇಷ್ಟು ಜನ ಎಂ ಎಲ್ ಎಗಳು ಬಂದಿದ್ದಾರೆ, ಇಷ್ಟು ಜನ ಮಂತ್ರಿಗಳು ಬಂದಿದ್ದಾರೆ. ನಾವೆಲ್ಲ ಬಂದಿರೋದು ನಿಮ್ಮ ಕೈ ಬಲಪಡಿಸ್ಬೇಕು, ನಿಮ್ಮಲ್ಲಿ ಅಭಿವೃದ್ಧಿ ಆಗ್ಬೇಕು, ನಿಮ್ಮಲ್ಲಿ ಬದಲಾವಣೆ ಆಗ್ಬೇಕು, ನಿಮ್ಮ ಋಣ ತೀರಿಸ್ಬೇಕು ಅಂತೇಳಿ ಇಡೀ ಸರ್ಕಾರನೇ ಯೋಗೇಶ್ ಪರವಾಗಿ ನಿಂತ್ಕೊಳ್ತೇವೆ, ಜನರ ಪರವಾಗಿ ನಿಂತ್ಕೊಳ್ತೇವೆ. ಇವತ್ತು ನಿನ್ ದುಡ್ಡು ಏನು ನಡೀದಿಲ್ಲ. ನೀನ್ ದುಡ್ಡು ಸ್ಟೀಲ್ ದುಡ್ಡು ತಂದಿದ್ಯೋ, ಯಾವ ದುಡ್ಡು ತಗೊಂಡ್ ಬಂದಿದ್ಯೋ, ಮೈನಿಂಗ್ ದುಡ್ಡು ತಂದಿದ್ಯೋ, ಯಾವ ದುಡ್ಡು ತಂದಿದ್ಯೋ, ಈ ಚನ್ನಪಟ್ಟಣದ ಮುಂದೆ ನಿನ್ ದುಡ್ಡು ನಡೀದಿಲ್ಲ. ಏನಿರೋ ದುಡ್ಡು ಇಸ್ಕೋತಾರೆ, ಓಟ್ ಮಾತ್ರ ಯಾರಿಗೆ? ನೋಡು, ನಾನು ಕೇಳಲಿಲ್ಲ, ನನಗೆ ಕೇಳಲಿಲ್ಲ. ಓಟ್ ದುಡ್ಡು ಯಾರ್ದು, ನೋಟ್ ಯಾರ್ದು, ಓಟ್ ಮಾತ್ರ. ಆದ್ರಿಂದ ಈ ಯೋಗೇಶ್ ಅವರ ಹಸ್ತ ಹಸ್ತ ಈ ಹಸ್ತ ಈ ಹಸ್ತಕ್ಕೆ ಓಟು, ಈ ಹಸ್ತ ಪರ್ಮನೆಂಟ್ ಆಗಿ ಚನ್ನಪಟ್ಟಣದಲ್ಲಿ ಇರ್ತದೆ, ತಲೆ ಕೆಡ್ಸ್ಕೊಬಿಡಿ ನೀವು. ಸೊ ಹಂಗೆ ಬಹಳ ಜನ ಇವತ್ತು ಈ ಆಲೆ ಕುಮಾರ್ ನಮ್ಮ ಸುರೇಶ್ ಹೇಳ್ತಾ ಇದ್ರು, ಯಾರು ಲೀಡರ್ಗಳು ಯಾರನ್ನ ಏನೇನು ಮಾಡಿದ್ರು ಅಂತ. ನನಗೇನು ತೊಂದರೆ ಇಲ್ಲ ಅಂತ. ಇನ್ನ ನೂರು ಜನ ಲೀಡರ್ ಬಂದ್ರು ಕೊಡಬಾರ್ದು ಕಿರ್ಕೊಳಕ್ ಕೊಟ್ರು ತಡ್ಕೊಳ್ಳೋಷ್ಟು ಶಕ್ತಿ ಇದೆ. ನಾ ಜೈಲು ಬಿ ಜೆ ಪಿಯವರಿಂದ ನೋಡಿದ್ದೀನಿ, ನಿನ್ನಿಂದನೂ ಏನೇನು ಅನುಭವಿಸ್ಬೇಕು ಅನುಭವಿಸಿದ್ದೀನಿ. ಆದ್ರೆ ಈ DK Shivakumar ಮಾತ್ರ ಈ ಬಂಡೆ ಜಗ್ಗೋ ಮಗ ಅಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಯೋಗೇಶ್ರಿಗೆಲ್ಲ ಓಟ್ ಹಾಕ್ತಾ ಇರೋದು, ಓಟ್ ಹಾಕ್ತಾ ಇರೋದು ಮಲ್ಲಿಕಾರ್ಜುನ್ ಖರ್ಗೆಗೆ, ಸಿದ್ದರಾಮಯ್ಯಂಗೆ, ಡಿ ಕೆ ಸುರೇಶ್ಗೆ, ಡಿ ಕೆ ಶಿವಕುಮಾರ್ಗೆ, ಈ ಸರ್ಕಾರಕ್ಕೆ, ನಿಮ್ಮ ಹಸ್ತಕ್ಕೆ ಓಟು ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ಕಾಮಿನಿ ಮಾನೆ.